ವಿಟಿ ಇದೆ, ನೋಡ್ಕೊಂಡು ಬರೋಣ. Big boss ಮಾಳು ಅವರ ಜರ್ನಿ ವಿಟಿ ಪ್ಲೀಸ್. ಯಾಕೆ ನಿಮಗೆ ಬಿಗ್ ಬಾಸ್ ಬೇಕು?
ಕೋಪ ಜಾಸ್ತಿ ಸರ್, ಸ್ವಲ್ಪ ತಾಳ್ಮೆ ಶಕ್ತಿ ಕಡಿಮೆ.
ಕೋಪ ಬಂದ್ರೆ ಏನ್ ಮಾಡ್ತಾರೆ ಇವರು?
ಉತ್ತರ ಕರ್ನಾಟಕ ಭಾಷೆನೂ ಬೈತಾರೆ.
ಬಹಳ ಒಳ್ಳೊಳ್ಳೆ ವರ್ಡೆ ಬರುತ್ತೆ.
ನಾನು ನಿಮ್ಮ ಕಡಿತನ ಚುನಾವಣಾ ಡೈರೆಕ್ಟ್ ಆಗಿ ನಮ್ಗ ಬೈಗಳಿಂದ ಮಾತಾಡಕ್ ಏಕ್ ಮಾತು ದೋತು ಕೂಡ ಯಾವಾರ ಹೇಳುದು ಕೇಳುದು ಗಾಂಚಲಿ ಅನ್ನೋ ಶಬ್ದಗಳ.
ಹಿತ್ತಲಕ್ಕ ಕರಿಬ್ಯಾಡ ಮಾವ ಬಲು ನಾಚಿಕೆ ಆಗತೈತಿ.
ಬೇಡ ಹುಡುಗಿ ಕೊಡತೇನ ಬಂಗಾರ ಕಲ್ಲ ಒಗದ ಕೆಡವಲ್ಲೇನ ಸಣ್ಣ ಮೀಡಿಗಾಯಿ.
ದೊಡ್ಡ ಫ್ಯಾನ್ ಆಗ್ಬಿಟ್ಟ
ಮಾಳು ತುಂಬಾ ಅದ್ಭುತ ಕಲಾವಿದ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ. ಅತ್ತಿಗೆ ಆರಾಮದ್ರಿ?
ಅಣ್ಣ ಸೈಲೆಂಟ್ ಕಿಲ್ಲರ್.
ಶಿವ ಶಿವ ಶಿವ
ಫೇರ್ ಆಗಿ ಆಡಿರೋದವ್ರೆ.
ಡಾಮ್ ಡೂಮ್. ಇವೆಲ್ಲ ನನಗೆ ಹತ್ತಿರ.
ಭೂಮಿ ಮೇಲೆ ಬಿದ್ದಿರ ಮೀನು.
ಮಾಳು ಅವರು ಯಾರ ಜೊತೆನೂ ಅಷ್ಟು ಮಾತಾಡ್ತಾ ಇಲ್ಲ.
ಮಲ್ಲು ಅವರಂತೂ ಎಲ್ಲೂ ಕಾಣಿಸ್ಕೊಂತಿಲ್ಲ.
ಸೌಂಡ್ ವಾಯ್ಸ್ ರೈಸ್ ಮಾಡಬೇಡ.
ನಿಮ್ಗೆ ಫಸ್ಟ್ ಆಫ್ ಆಲ್ ಸಗಣಿ ನೀರು ಯಾರು ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ.
ಬರೀ ನೀವೇನು ಅಂದ್ರೆ ನನಗೆ ಅಧಿಕಾರ ಕೊಟ್ಟಿದ್ದಾರೆ, ನಾನು ಇದನ್ನ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ತರ ಇದೆ.
ಇದೇ ತರ ಇದ್ರೆ ನಿಮ್ಗೆ ಈ ಬಿಗ್ ಬಾಸ್ ಮನೇಲಿ ಇರೋಕೆ ನಿಮ್ಗೆ ಅರ್ಹತೆ ಇಲ್ಲ.
ಒಂದ್ಸಲ ಕ್ಯಾಪ್ಟನ್ ಆಗಿದ್ದಕ್ಕೆ ಇನ್ನೊಂದ್ಸಲ ಕ್ಯಾಪ್ಟನ್ ಆಗೋದಕ್ಕೆ ಹೆದರ್ತಾ ಇದ್ದಾರೆ.
ಮಾತಾಡೋ ಜಾಗದಲ್ಲಿ ಮಾತಾಡಿಲ್ಲ ಅಂತ ನಾನು
ಸಮಯನ್ನ ವ್ಯರ್ಥ ಮಾಡ್ತಿರುವಂತ ಕಂಟೆಂಡರ್.
ಒಬ್ಬ ದಡ್ಡನ್ ಕೈಗೆ ರಾಜ್ಯ ಸಿಕ್ಕಿದ್ರೆ ಹಿಂಗೆ ಆಗೋದು.
ನೀವು ಇಡೀ ನಾರ್ತ್ ಕರ್ನಾಟಕನ ಪ್ರೌಡ್ ಆಗಿ ಮಾಡ್ಬೋದು, ಬಟ್ ನೀವು ಅದನ್ನ ಮಾಡ್ತಾ ಇಲ್ಲ.
ಬೆಳಗಾವಿ ಭಾಷೆ ಇದೆಯಲ್ಲ, ಆ ಭಾಷೆ ಎಲ್ರು ಮಾತಾಡಂಗ್ ನೀ ಮಾಡ್ಬೇಕೀಗ.
ಟ್ರೈ ಮಾಡು, ಎಲ್ಲರಿಗೂ ಮನೆ ಮಠ ಬಿಟ್ಟೆ ಬಂದಿರೋದಲ್ವಾ.
ಯಾಕಂದ್ರೆ ಮಾಡಿ ಫಾಸ್ಟ್ ನಾನು ಹೇಳ್ದೆ.
ಅವನೇ ಹೀರೋ ನನ್ನ ಎಪಿಸೋಡ್, ಅವನೇ ಹೀರೋ.
ಮಕ್ಳು ಬಂದಿರ್ತಾರೆ ಟಿವಿಲಿ.
ಮಾಳು
ಮಾಳು ಮಾಳು ಅಂತ ಕರೆದು ನನಗೆ ವಾರ್ನಿಂಗ್ ಮಾಡ್ತಾರಲ್ಲ, ಅದೊಂದು ಬಹಳ ಹೆಮ್ಮೆ.
ಕಡೆ ಹಾಡು ಹೇಳ್ದಾಗ ಮಾತ್ರ ಗೊತ್ತಾಗತ್ತೆ.
ಜೈ ಜೈ ಮಾಳು.
ರಾಕ್ ಸ್ಟಾರ್ ತರ ಇದ್ದೀರಾ ಮಾಳು.
ಇಂಥ ಮನುಷ್ಯ ಸಿಗ್ಬೇಕಂದ್ರ ನೂರಾಗ ಒಬ್ರಿ.
ಮಾಡೋದು ವ್ಯಕ್ತಿತ್ವ ತುಂಬಾ ನನಗೆ ಇಷ್ಟ ಆಯ್ತು.
ನಾಲ್ಕು ಲೈನು.
ಅಂದದ ಎನ್ನ ಚಂದದ ಎನ್ನ ನೋಡಾಕ ಟೈಟಾನಿಕ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾನು. ಶಾವಿಗ್ಯಾಗ ಮಜಿಕಿ ನನ್ನ ಗೆಳತಿ ನನ್ನ ಗೆಳತಿ.
ಬಟ್ ವೆಲ್ ಸಂಗ್, ತುಂಬಾ ಚೆನ್ನಾಗಿ ಹಾಡಿದ್ರಿ ಮಾಳವ್ರೆ.
ಮಾಳು ಕಾಣುವಲ್ಲ ಅಂತವರೇ, ಮಾಳುನ ಹಾಡಿಗೆ ತಾಳ ಹಾಕ್ತವ್ರೆ.
ಈ ವಾರ ಕ್ಯಾಪ್ಟನ್ ಮಾಳು.
ಇದನ್ನ ಒಂದು ಕುಟುಂಬ ತಿಳ್ಕೊಂಡ್ ಸರ, ಇದೊಂದು ವೇದಿಕೆ ಸಿಕ್ಕದ್ ನನಗ ಪೂರ್ವ ಜನದ ಪುಣ್ಯ ಅಂತ ತಿಳ್ಕೊತ್ನು.
ಮುಂದಿನ ಪಯಣ ಶುಭವಾಗಲಿ ಎಂದು ಬಿಗ್ ಬಾಸ್ ಹಾರೈಸುತ್ತಾರೆ.
ಪರಿಶ್ರಮ.
ಹೇಗನ್ಸುತ್ತೆ ನಿಮ್ಮನ್ನ ನೀವೇ ನೋಡ್ಕೊಳೋ ಥರ?
ಖುಷಿ ಅನಿಸ್ತು ಸರ್ ಭಾಳ.
ಖುಷಿ ಆಯ್ತು. ಹೊರಗಡೆ ಹೋದ್ಮೇಲೆ ಏನ್ ಮಿಸ್ ಮಾಡ್ಕೊಂಡ್ರಿ ಬಿಗ್ ಬಾಸ್ ಅಲ್ಲಿ?
ನಿಮ್ಮನ್ನ ಭಾಳ ಮಿಸ್ ಮಾಡ್ಕೊಂಡು ಸರ್. ಶನಿವಾರ ಸಿಗ್ಲಿಲ್ಲ ಸರ್.
ಸಿಕ್ಕಿದ್ವಲ್ಲ ಈಗ.
ಖುಷಿ ಆಯ್ತು ಸರ್.
ಮಾಳವ್ರನ್ನ ಕಳ್ಸೋಕ್ಕಿಂತ ಮುಂಚೆ ಅವ್ರಿಗೆ ಒಂದಿಷ್ಟು ಗಿಫ್ಟ್ಸ್ ಇದೆ.